ಬಳ್ಳಾರಿಯಲ್ಲಿ ಬಾಲ್ಯ ವಿವಾಹ, ಬಾಲ ಗರ್ಭಿಣಿ ಪ್ರಕರಣಗಳು ನಿಲ್ತಾನೆ ಇಲ್ಲ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. 7 ತಿಂಗಳಲ್ಲಿ ಸಂಡೂರು ತಾಲೂಕಿನಲ್ಲಿ 75 ಬಾಲಗರ್ಭಿಣಿಯರು ಪತ್ತೆಯಾಗಿದ್ದಾರೆ. ಏಪ್ರಿಲ್ನಿಂದ ಅಕ್ಟೋಬರ್ವರೆಗೆ 75 ಬಾಲಗರ್ಭಿಣಿಯರು ಪತ್ತೆಯಾಗಿದ್ದಾರೆ. ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಗಡಿನಾಡಿನಲ್ಲಿ ನಿಲ್ತಾ ಇಲ್ಲ ಬಾಲ್ಯ ವಿವಾಹ ಪ್ರಕರಣಗಳು. ಬಾಲ್ಯ ವಿವಾಹ ತಡೆಗಟ್ಟೋದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ.
ನಮ್ಮ ಸಂಡೂರು ತಾಲೂಕಿನ ಒಂದು ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ ಬಾಲ್ಯ ವಿವಾಹ. ಎಲ್ಲ ಕಡೆಗೂ ಇದು ನನಗೆ ತುಂಬ ಬಾಧಿಸ್ತಕ್ಕಂಥ ಒಂದು ಸಾಮಾಜಿಕ ಪಿಡುಗು. ಇದನ್ನು ನಾನು ಕೊನೆಗಾಣಿಸ್ಲಿಕ್ಕೆ ಮತ್ತು ಮಹಿಳೆಯರ ಮತ್ತು ಮಕ್ಕಳ, ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ನಾನು ಸಾಕಷ್ಟು ಶ್ರಮವನ್ನು ವಹಿಸಿದ್ದೇನೆ. ಈ ಬಾಲ್ಯ ವಿವಾಹವನ್ನು ತಡೆಯೋದಕ್ಕೋಸ್ಕರ ನಾವು ತುಂಬ ಕಠಿಣವಾದ ಕ್ರಮಗಳನ್ನು ನಮ್ಮ ಪೊಲೀಸ್ ಇಲಾಖೆಯ ಸಹಾಯದಿಂದ ಹೆಣ್ಣು ಮಕ್ಕಳ ಒಂದು ಅವರ ಭದ್ರತೆಗೋಸ್ಕರ ಆ ಭಾಗದಲ್ಲಿ ನಾನು ಮುಂದಿನ ಒಂದು ಅಧಿವೇಶನದಲ್ಲಿ ಆ ಭಾಗದ ಹೆಣ್ಣು ಮಕ್ಕಳಿಗೆ ಒಂದು ಸುಭದ್ರತೆಯನ್ನು ಒದಗಿಸಬೇಕು, ಅವರು ಕೂಡ ಏನು ಹೆಚ್ಚಿನ ವಿದ್ಯಾಭ್ಯಾಸವನ್ನು ನಡೆಸೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಭಾಗದಲ್ಲಿ ಕೂಡ ನಾವು ನೆಕ್ಸ್ಟು ಹೆಣ್ಣು ಮಕ್ಕಳಿಗೆ ಒಂದು ಉತ್ತಮವಾದ ಹಾಸ್ಟೆಲ್ಗಳನ್ನು ತರಬೇಕು ಅಂತಂತೇಳಿ ನಾನು ಈಗಾಗಲೇ ಯೋಜನೆಯನ್ನು ರೂಪಿಸ್ಕೊಂಡಿದ್ದೀನಿ. ನಮ್ಮ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಬಳ್ಳಾರಿಯಲ್ಲಿ 7 ತಿಂಗಳಲ್ಲಿ 75 ಬಾಲಗರ್ಭಿಣಿಯರು ಪತ್ತೆಯಾಗಿದ್ದಾರೆ. ಅಷ್ಟಕ್ಕೂ ಯಾಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಾಲಗರ್ಭಿಣಿಯರು ಪತ್ತೆ ಆಗ್ತಾ ಇದ್ದಾರೆ? ಬಾಲ್ಯ ವಿವಾಹ ಜಾಸ್ತಿ ಆಗ್ತಾ ಇದೆ, ಇಲಾಖೆ ಏನು ಕ್ರಮ ಕೈಗೊಳ್ತಾ ಇಲ್ವಾ?
ನೈನಾ, ಈಗಾಗಲೇ ಹೇಳಿದಂತೆ ನಮಗೆ ಒಂದು ದೊಡ್ಡ ಪಿಡುಗು ಅಂದ್ರೆ ಸಾಮಾಜಿಕ ಪಿಡುಗು ಅಂತ ಹೇಳ್ತಕ್ಕಂಥದ್ದು ಒಂದು ಬಡತನ, ಒಂದು ಅನಕ್ಷರತೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಬಡತನ ಮತ್ತು ಅನಕ್ಷರತೆ ಈ ಭಾಗದಲ್ಲಿ ಜಾಸ್ತಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯಂತ ಮದುವೆಗಳು, ಬಾಲ್ಯ ವಿವಾಹಗಳಾಗಿರ್ಬೋದು ಅಥವಾ ಬಾಲ್ಯ ಗರ್ಭಿಣಿ ಆಗ್ತಕ್ಕಂಥ ಪ್ರಕರಣಗಳು ಹೆಚ್ಚು ಹೆಚ್ಚು ಬರ್ತಾ ಇದ್ದಾವೆ. ಪ್ರಮುಖವಾಗಿ ಅಂತಂದ್ರೆ ಎಲ್ಲೋ ಒಂದ್ ಕಡೆ ತಮ್ಮ ಬಡತನ, ತಮ್ಮ ಮಕ್ಕಳು ಭಾರ ಅಂತಕ್ಕಂಥ ಅದೆಷ್ಟೋ ಪೋಷಕರು ಏನು ಬಾಲ್ಯ ವಿವಾಹ ಮಾಡ್ತಾರೆ. ತದನಂತರ ಯಾವಾಗ ಮಕ್ಕಳು ಬಾಲ ಗರ್ಭಿಣಿಯರಾಗಿ ಏನೋ ಆಸ್ಪತ್ರೆ ತೆರಳಿದಾಗ ತಾಯಿ ಕಾರ್ಡ್ ಕೊಟ್ಟಾಗ ಅವರ ಆಧಾರ್ ಕಾರ್ಡ್ ಆಧಾರದ ಮೇಲೆ ನೋಡಿದಾಗ ಆ ಮಕ್ಕಳು ಚಿಕ್ಕವರು, 18 ವರ್ಷಕ್ಕಿಂತ ಕಡಿಮೆ ಇದ್ದಾರಾ ಅಂತ ಅನ್ನತಕ್ಕಂಥದ್ದು ಹೊರಗಡೆ ಬಂದಿರತಕ್ಕಂಥದ್ದು ಮಾಹಿತಿ ಇದೀಗ ಲಭ್ಯವಾಗಿದೆ. ಅದ್ರ ಜೊತೆಗೆ ಅಂತಂದ್ರೆ ಕೆಲವೊಂದಿಷ್ಟು ಏನು ಪ್ರೇಮ ಪ್ರಕರಣ ಆಗಿರ್ಬೋದು ಅಥವಾ ಬೇರೆ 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 ಅನ್ಯ ಜಾತಿಯ ವಿವಾಹ ಆಗಿರ್ಬೋದು, ಈ ರೀತಿಯಂತ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಏನು ಸರಿಸುಮಾರಾಗಿ ಒಂದು 6-7 ತಿಂಗಳಲ್ಲಿ ಒಂದು 60ರಿಂದ 70 ಪ್ರಕರಣಗಳು ಬಯಲಿಗೆ ಬಂದಿವೆ. ಅದರಲ್ಲಿ 4 ಪ್ರಕರಣಗಳನ್ನು ಪೋಕ್ಸೋ ಅಡಿಯಲ್ಲಿ ಏನು ಪೊಲೀಸರು ಕೇಸನ್ನು ಕೂಡ ದಾಖಲು ಮಾಡಿದ್ರೆ, ಇನ್ನು ಉಳಿದಂತ ಪ್ರಕರಣ ಬಗ್ಗೆ ಒಂದಷ್ಟು ತಕರಾರು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಪೊಲೀಸ್ ಠಾಣೆಯನ್ನು ಅಲೆದಾಡ್ತಕ್ಕಂಥ ಕೆಲಸ ಆಗ್ತದೆ. ಇಲ್ಲಿ ಎಲ್ಲೋ ಒಂದ್ ಕಡೆ ಒಂದಷ್ಟು ಪೋಷಕರ ನಿರ್ಲಕ್ಷ್ಯ ಅಥವಾ ಬಡತನ ಇದೆಲ್ಲದಕ್ಕೂ ಕಾರಣ ಅಂತ ಇಲ್ಲಿ ಹೇಳಾಗ್ತಾ ಇದೆ. ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಾಕಷ್ಟು ಪ್ರಯತ್ನ ಮಾಡ್ತಿದ್ರು ಕೂಡ ಎಲ್ಲೋ ಒಂದ್ ಕಡೆ ಕದ್ದು ಮುಚ್ಚಿ ಈ ರೀತಿಯಂತ ಪ್ರಕರಣಗಳು ಹೆಚ್ಚು ಹೆಚ್ಚು ಬೆಳಕಿಗೆ ಬರ್ತಿದ್ದಾವೆ. ಕರೋನಾ ಸಮಯದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಬಳ್ಳಾರಿ ಭಾಗದಿಂದ ಹೊರಗೆ ಬಂದಿದ್ವು. ಆದ್ರೆ ತದನಂತರ ಆದಂತ ಬೆಳವಣಿಗೆಯಲ್ಲಿ ಒಂದಷ್ಟು ಕಡಿಮೆ ಆಗಿತ್ತು ಅನ್ನೋದ್ರಲ್ಲಿ ಈ ವರ್ಷ ಸರಿಸುಮಾರಾಗಿ 70ಕ್ಕೂ ಹೆಚ್ಚು ಬಾಲ್ಯ ವಿವಾಹ ಆಗಿರ್ಬೋದು ಅಥವಾ ಬಾಲ ಗರ್ಭಿಣಿ ಆಗಿರ್ತಕ್ಕಂಥ ಪ್ರಕರಣ ಬಯಲಿಗೆ ಬಂದಿರತಕ್ಕಂಥದ್ದು ಸಾಕಷ್ಟು ಒಂದು ಸರ್ಕಾರದ ಮತ್ತು ಜಾಗೃತಿ ವಹಿಸ್ತಕ್ಕಂಥ ಟೀಮ್ ಏನ್ ಮಾಡ್ತಾ ಇದೆ ಅನ್ನತಕ್ಕಂಥ ಒಂದು ದೊಡ್ಡ ಪ್ರಶ್ನೆ ಅಂತೇಳಿ ಹೇಳ್ಬೋದಾಗಿದೆ. ಯಾಕಂದ್ರೆ ಅದೆಷ್ಟೇ ಗ್ರಾಮಗಳಲ್ಲಿ ಗ್ರಾಮ ಘಟಕ ಮಾಡಿ, ತಾಲೂಕು ಘಟಕ ಮಾಡಿ ಎಲ್ಲೇ ರೀತಿ ಜಾಗೃತಿ ಮೂಡಿಸ್ತಾ ಇದ್ರು ಕೂಡ ಈ ರೀತಿಯಂತ ಪ್ರಕರಣಗಳು ಹೊರಗೆ ಬಂದಾಗ ಅವೆಲ್ಲವೂ ಎಲ್ಲಿ ಏನಾಗ್ತಾ ಇದೆ, ಯಾವ ಕಾರ್ಯ ಸಫಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಹುಟ್ಟಾಕ್ತಿದೆ. ಸ್ವತಃ ಸಂಡೂರಿನ ಶಾಸಕಿ ಅನ್ನಪೂರ್ಣ ಅವರು ಕೂಡ ಈ ಬಗ್ಗೆ ಜಾಗೃತಿ ವಹಿಸ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಪೋಷಕರು ನಮಗೆ ಸಹಕಾರ ನೀಡ್ತಾ ಇಲ್ಲ ಅನ್ನೋಂತ ಮಾತನ್ನು ಕೂಡ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಅಂದ್ರೆ ಸಾಮಾಜಿಕ ಪಿಡುಗಾಗಿರ್ತಕ್ಕಂಥ ಬಾಲ್ಯ ವಿವಾಹ ಮತ್ತು ಬಾಲ ಗರ್ಭಿಣಿಯಿಂದ ಸಾಕಷ್ಟು ಮಕ್ಕಳು ಏನು ಗರ್ಭಿಣಿ ಆದ ಸಂದರ್ಭದಲ್ಲಿ ಸಾವನ್ನಪ್ಪತಕ್ಕಂಥ ಸಾಧ್ಯತೆ ಇರ್ತವೆ. ಹೀಗಾಗಿ ಮಕ್ಕಳು ಕನಿಷ್ಠ 18ರಿಂದ 20 ವರ್ಷ ಆಗೋವರೆಗೂ ಮದುವೆ ಮಾಡಬಾರ್ದು ಅನ್ನೋಂಥ ಒಂದು ಸಂದೇಶವನ್ನು ಎಲ್ಲರೂ ಕೂಡ ಕೇವಲ ಸರ್ಕಾರ ಅಧಿಕಾರಿಗಳು ಮಾಡ್ತಕ್ಕಂಥದ್ದಲ್ಲ, ಪೋಷಕರು ಕೂಡ ಅದನ್ನ ಅರಿತಕ್ಕಂಥ ಕೆಲಸವನ್ನು, ಅರಿಯುವ ಕೆಲಸವನ್ನು ಮಾಡಬೇಕಾಗಿದೆ. ನಯನ.
Thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.